ಬೆಲ್ಟ್ ಹಾಕ್ಲಾ? ಎಲ್ಲ ಮೂರು ಮೂರು ಕೊಟ್ಬಿಡಿ.
10, 15 ಬೇಕಾ?
ಹಾಂ ಹಾಂ
20 ಬೇಕಾ?
ಹ್ಞೂ. ಥರ್ಡ್ ಗೇರಲ್ಲಿ ಹೋಗ್ತಾ ಇದೀನಿ ನೋಡಿ, ಹೆಂಗೆ ವೈಬ್ರೇಟ್ ಆಗ್ತೈತೆ ಗಾಡಿ. ಅಂದಮೇಲೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಡೀಸೆಲ್ ತೋರಿಸ್ತಾ ಇಲ್ಲ, ಸ್ಪೀಡೋಮೀಟ್ರ್ ತೋರಿಸ್ತಾ ಇಲ್ಲ, ಕಿಲೋಮೀಟ್ರ್ ತೋರಿಸ್ತಾ ಇಲ್ಲ. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಏನಂದರೆ ಪರ್ಸ್ನಲ್ ಬಾಡಿಗೆ ಐತೆ ಕಾಮಾಕ್ಷಿ ಪಾಳ್ಯಗೆ, ಅದೊಂದು ಹಾಕ್ಬಿಟ್ಟು ಪೋರ್ಟರಲ್ಲಿ ಮಾಡೋಣ. ಟೋಟಲ್ ಇವತ್ತೆಲ್ಲ ಒಂದು 5,000 ಸಂಪಾದನೆ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಬನ್ನಿ ಹೋಗೋಣ. ಇನ್ನೊಂದು ಏನಂದರೆ, ನಿನ್ನೆ ನೈಟು ಇದಕ್ಕೆ ಹೋಗಿದ್ನಲ್ಲ, ಅಂದರೆ ಲೇಟ್ ಆಯಿತು ನೈಟು. ಟಫೆಗೆ ಹೋಗಿ ಅನ್ಲೋಡ್ ಮಾಡ್ಕೊಂಬರೋಷ್ಟ್ರಲ್ಲಿ ದೊಡ್ಡಬಳ್ಳಾಪುರ ಟಫೆಗೆ ಯಾವುದೋ ಮೀಟ್ರ್ ಬೋರ್ಡ್ ಬೇರೆ ವರ್ಕ್ ಆಗ್ತಾಯಿಲ್ಲ ನೋಡಿ, ಏನೂ ಬರ್ತಾಯಿಲ್ಲ ಲೈಟು. ಮಾಮೂಲಿ ಲೈಟ್ ಹಾಕಿದ್ರೆ ನೋಡಿ, ಇದೊಂದು ಡಿಮ್ಮಂಡ್ ಡಿಪ್ ಹೊಡೆದ್ರೆ ಇದೊಂದು ಆನ್ ಆಗ್ತೈತೆ. ಡೀಸೆಲ್ ತೋರಿಸ್ತಾ ಇಲ್ಲ, ಸ್ಪೀಡೋಮೀಟ್ರ್ ತೋರಿಸ್ತಾ ಇಲ್ಲ, ಕಿಲೋಮೀಟ್ರ್ ತೋರಿಸ್ತಾ ಇಲ್ಲ. ಏನಾಗೈತೋ ಗೊತ್ತಿಲ್ಲ. ನನಗನ್ಸುತ್ತೆ ಫ್ಯೂಸ್ ಏನೋ ಹೋಗಿರುತ್ತೆ ಅಂತ. ಒಂದ್ಸತಿ ಚೆಕ್ ಮಾಡೋಣ. ಅಲ್ಲೇನಾದರೂ ಲೋಡ್ ಪಾಯಿಂಟ್ ಹತ್ರ ಇವಾಗ ಹೋಗ್ತಾ ಇದ್ದೀನಲ್ಲ, ಅಲ್ಲೇನಾದರೂ ಹಾಕಿದ್ರೆ ಆ ಗ್ಯಾಪಲ್ಲಿ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ಯಾವಾಗಾದರೂ ಶೋರೂಮ್ ಕಡೆ ಹೋದಾಗ, ಇಲ್ಲ ಇದು ಮಾಡಿಸ್ಲೇಬೇಕಿಲ್ಲ ಅಂದರೆ ಡೀಸೆಲ್ಲು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ ಎಷ್ಟೈತೆ ಏನು ಅಂತ. ಈ ಕಂಟೈನರ್ ಗಾಡಿ ಮೇಲೆ ನೋಡಿ ನೀರು ನಿಂತ್ಕೊಂಬಿಟ್ಟು ಮಳೆ ಆಗಿ ಎಲ್ಲ ಗ್ಲಾಸ್ ಮೇಲೆ ಸುರಿತೈತೆ. ಏನಕ್ಕೆ ಹಂಗೆ ಆಗತ್ತೆ ಅಂದರೆ, ಈ ಕಂಟೈನರ್ ಮೇಲೆ ಇವಾಗ ಏನಾದರೂ ಮೇಲ್ಗಡೆ ಫ್ಲೋರಿಂದ ಇಳಿಸ್ಬೇಕಾದ್ರೆ ಎಲ್ಲ ಗಾಡಿ ಮೇಲೆ ನಿಂತ್ಕೊಂಡು ಇಳಿಸ್ತಾರೆ ನೋಡಿ. ಹಂಗೆ ಮಾಡಿ ಮಾಡಿ ನನ್ನ ಕಂಟೈನರ್ ಏನಾಗಿದೆ, ನಿಂತ್ಕೊಂಡು ನಿಂತ್ಕೊಂಡು ತಗ್ಗಾಗ್ಬಿಟ್ಟೈತೆ ಮೇಲ್ಗಡೆ. ಗಾಡಿ ನಿಲ್ಸಿದ್ರೆ ಮಳೆ ಬಂದರೆ ನೀರು ನಿಂತ್ಕೊಂಡ್ಬಿಡುತ್ತೆ. ಹಂಗಾಗಿ ಕಂಟೈನರ್ ಸ್ವಲ್ಪ ಡ್ಯಾಮೇಜ್ ಆಗೈತೆ. ಬನ್ನಿ ಲೊಕೇಶನ್ ಹತ್ರ ಹೋಗೋಣ ಇವಾಗ. ಸ್ನೇಹಿತರೆ, ಲೋಡ್ ಆಯಿತು. 3.3 14 ಫೀಟ್ ಬಾಡಿಗೆ ಇದು. ಎಲ್ಲಿಗೆ ಅಂದರೆ ಕಾಮಾಕ್ಷಿ ಪಾಳ್ಯ. ಬೇಗ ಅನ್ಲೋಡ್, ಲಾಸ್ಟ್ ಟೈಮ್ ಒಂದ್ಸತಿ ಹೋಗಿದೆ, ಬೇಗ ಅನ್ಲೋಡ್ ಮಾಡ್ತಾರೆ. ಅನ್ಲೋಡ್ ಆದಮೇಲೆ ಪೋರ್ಟರಲ್ಲಿ ಯಾವುದಾದ್ರೂ ಮಾಡೋಣ.
ನೋಡಿ, ಈ ಥರ ನೀವು ಪರ್ಸ್ನಲ್ ಬಾಡಿಗೆಗಳು ಹಿಡ್ಕೊಂಡ್ರೆ, ನಾನೇನಾದರೂ ಪೋರ್ಟರ್ ಆನ್ ಮಾಡಿದಿದ್ರೆ ಬೆಳಗ್ಗೆ 9 ಗಂಟೆಗೆ ಇಷ್ಟೊತ್ತಿಗೆ ಬಾಡಿಗೆ ಸಿಗ್ತಾ ಇರಲಿಲ್ಲ. ಹೇಳೋಕ್ಕಾಗಲ್ಲ, ಸಿಕ್ಕಿದ್ರೆ ಸಿಗೋದು. ಒಂದೊಂದು ದಿವಸ ಏನಾಗುತ್ತೆ ಅಂದರೆ ಬಾಡಿಗೆ ಮೇಲೆ ಬಾಡಿಗೆ ಬಂದ್ಬಿಡ್ತದೆ 9:30 10 ಗಂಟೆಗೆಲ್ಲ. ಒಂದೊಂದು ಟೈಮಲ್ಲಿ 12 ಗಂಟೆ ಆದರೂ ಬಾಡಿಗೆಗಳು ಬರೋಲ್ಲ, ಆವಾಗ ಬೇಜಾರಾಗೋಗ್ತದೆ. ಇನ್ನೊಂದು ಬಾಡಿಗೆ 12 ಗಂಟೆ ಮೇಲೆ ಬಂದರೆ ಅದನ್ನು ಎತ್ಕೊಂಡು ಮಾಡೋಷ್ಟೆಲ್ಲ ಆಗೋಗುತ್ತೆ ಟೈಮು. ಅದಕ್ಕೆ ಪರ್ಸ್ನಲ್ ಬಾಡಿಗೆ ಈ ಥರ ರೆಗ್ಯುಲರಾಗಿ ಯಾವುದಾದ್ರೂ ಸಿಕ್ಕಿದ್ರೆ ಮಾಡ್ಕೊಬೋದು. ಡೀಸೆಲ್ ಅಂತೂ ಖಾಲಿ ಆಗೈತೆ, ಮೀಟ್ರ್ ಬೋರ್ಡಲ್ಲಿ ಏನೂ ತೋರಿಸ್ತಾ ಇಲ್ಲ. ಡೀಸೆಲ್ಲು ಸದ್ಯಕ್ಕೆ ಇಲ್ಲೇ ಎಲ್ಲರೂ ಹಾಕ್ಸ್ಕೊಂಡು ಇವತ್ತಿಗೆ ಅಡ್ಜಸ್ಟ್ ಆಗಂಗೆ ಹೋಗೋಣ. ಈ ಮೀಟ್ರ್ ಬೋರ್ಡ್ ಹೋಗಿರೋದಕ್ಕೆ ಒಂದು ಕೀ ಆನ್ ಮಾಡಿದ ತಕ್ಷಣ ಫಸ್ಟು ಒಂದು ರೌಂಡ್ ಕೀ ಆನ್ ಮಾಡಿದ ತಕ್ಷಣ ಸೌಂಡ್ ಬರುತ್ತೆ ನೋಡಿ, ಕುಯ್ ಅಂತ. ಅದು ಬರ್ತಾ ಇಲ್ಲ, ಮೋಸ್ಟ್ಲಿ ಫ್ಯೂಸೇ ಹೋಗಿರಬೇಕು. ಗಾಡಿ ಥರ್ಡ್ ಗೇರಲ್ಲಿ ಹೋಗ್ತಾ ಇದೀನಿ ನೋಡಿ, ಹೆಂಗೆ ವೈಬ್ರೇಟ್ ಆಗ್ತೈತೆ ನೋಡಿ. ಮತ್ತೆ ಮೋಷನ್ ಎತ್ಕೋತಾ ಇಲ್ಲ ಬೇಗ, ಸಡನ್ನಾಗಿ ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಥರ್ಡ್ ಗೇರಲ್ಲೇ ಹೋಗ್ತಾ ಇದ್ದೀನಿ, ಫೋರ್ತ್ ಗೇರ್ಗೆ ಹಾಕೋಕ್ಕೆ ನೋಡಿ ಥರ್ಡ್ ಗೇರಲ್ಲಿ ಫುಲ್ ವೈಬ್ರೇಟ್ ಆಗ್ತೈತೆ, ಎತ್ತೆತ್ ಕೂಗ್ತೈತೆ. ಆಮೇಲೆ ಫೋರ್ತ್ ಗೇರ್ಗೆ ಹಾಕ್ಬಿಡ್ತೀನಿ, ಫೋರ್ತ್ ಗೇರಲ್ಲಿ ಮೋಷನೇ ತಗೊತಾ ಇಲ್ಲ, ಏನಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಗಾಡಿ ಹೋಗ್ತೈತೆ, ಬಟ್ ನಾರ್ಮಲಾಗಿ ಗಾಡಿ ನಾರ್ಮಲಾಗಿ ಇದ್ದಂಗಿಲ್ಲ ನೋಡಿ. ಫೋರ್ತ್ ಗೇರಲ್ಲಿ ನಿಧಾನಕ್ಕೆ ಹೋಗ್ತೈತೆ, ಮೋಷನೇ ಎತ್ಕೊಂತ ಇಲ್ಲ. ಡೌನು ಐತೆ ಮುಂದೆಗಡೆ ನೋಡಿ, ಅಂತ ಅಪ್ಪೇನಿಲ್ಲ. ಗೊರಗುಂಟೆಪಾಳ್ಯ ಫ್ಲೈಓವರ್ ಇಳೀತಾ ಇದ್ದೀನಿ, ಏನಾಯ್ತು ಅಂತ ಗೊತ್ತಾಗ್ತಾ ಇಲ್ಲ. ಗಾಡಿ ಥರ್ಡ್ ಗೇರಲ್ಲಿ ಹೋದ್ರೆ ವೈಬ್ರೇಟ್ ಬರ್ತೈತೆ ನೋಡಿ. ಯಪ್ಪ, ಏನೋ ಒಂಥರ ನಮ್ಮ ಗಾಡಿ ಕಾಯಿಲೆ ಬಂದ್ಬಿಟ್ಟಿರಂಗೈತಲ್ಲ, ಏನು ಮಾಡೋದು ಇವಾಗ ನೋಡಿ. ಇದು ಫ್ಯೂಸ್ ಐತಲ್ಲ ಇಲ್ಲಿ, ಯಾವುದದು ರಾಜ್ಕುಮಾರ್ ಸಮಾಧಿ ಹತ್ರ ಆಟೋಮೊಬೈಲಲ್ಲಿ ಒಂದು 4-5 ಫ್ಯೂಸ್ ತೊಗೊತೀನಿ. ಫ್ಯೂಸ್ ಇಲ್ಲ, ಫ್ಯೂಸ್ ತಗೊಂಡು ನಾನು ಲಾಸ್ಟ್ ಟೈಮ್ ಹಿಂಗೆ ಒಂದು ಸತಿ ಆಗಿತ್ತು, ನಂದಿ ಹಿಲ್ಸ್ಗೆ ಹೋಗಿದ್ದೆ ಅವಾಗ. ಸೇಮ್ ಪ್ರಾಬ್ಲಮ್ಮು, ಗಾಡಿ ಹಿಂಗೆ ಜರ್ಕೊಡಿಯೋದು, ಮತ್ತು ಮೀಟ್ರ್ ಬೋರ್ಡೆಲ್ಲ ಆಫ್ ಆಗೋದು, ಇದೆಲ್ಲ ಆಗೋಗಿತ್ತು. ಆವಾಗ ಚೆಕ್ ಮಾಡಿಸಿದ್ದೆ, ಫ್ಯೂಸ್ ಪ್ರಾಬ್ಲಮ್ ಅಂತೇಳಿ ಫ್ಯೂಸ್ ಹಾಕ್ಸ್ಕೊಂಬಂದಿದ್ದೆ, ಸರಿ ಹೋಗಿತ್ತು. ಸೇಮ್ ಇವಾಗಲೂ ಹಂಗೆ ಆದೈತೆ, ಫ್ಯೂಸ್ಗಳು ಏನಾದರೂ ಹೋಗಿರುತ್ತೆ ಅಂತ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಫ್ಯೂಸ್ಗಳು ಯಾವುದೂ ಇಲ್ಲ, ಹೋಗಿದ್ರೆ ಹಂಗೆ ಅಲ್ಲಿ ನಿಲ್ಲಿಸಿ ಹೊಸ ಫ್ಯೂಸ್ಗಳು ತಗೊಂಡೋಗಿ ನಾನೇ ಚೆಕ್ ಮಾಡ್ತೀನಿ ಒಂದ್ಸತಿ, ಯಾಕೆ ನೋಡೋಣ. ಇವಾಗ ಶೋರೂಮ್ಗೆ ಹೋಗ್ಬಿಟ್ರೆ ಏನಂದರೆ ಸುಮ್ಮನೆ ಬಿಲ್ ಮಾಡ್ತಾರೆ. ಲ್ಯಾಪ್ಟಾಪ್ ಹಾಕ್ತಾರಾ, ಅದಕ್ಕೊಂದು 500, ಅದು ಇದು 1,000 1,500 ಬಿಲ್ ಮಾಡಿಬಿಡ್ತಾರೆ. ಒಂದೇ ಒಂದು ಫ್ಯೂಸ್ ಹೋಗಿರ್ತದೆ ಅಷ್ಟೇ, ಅದನ್ನ ಹಾಕೋಕ್ಕೆ ಲ್ಯಾಪ್ಟಾಪು ಆ ಚಾರ್ಜು ಈ ಚಾರ್ಜು ಅಂತ ಹಾಕ್ಬಿಡ್ತಾರೆ. ಯಾಕಲ್ವಾ ಸುಮ್ಮನೆ ಅವರಿಗೆ? ಇವಾಗ ಗಾಡಿ ಏನಾರು ಪ್ರಾಬ್ಲಮ್ ಆಗಿದ್ರೆ ಹೋಗ್ಲಿ ಬಿಡ್ರಿ, ನಮ್ಮ ಗಾಡಿ ಯಾವತ್ತಿಂದ ದುಡ್ಡು ಕೊಟ್ಟಿರ್ತದೆ, ಅದಕ್ಕೆ ಖರ್ಚು ಮಾಡೋದ್ರಲ್ಲಿ ಏನು ತಪ್ಪಿರಲ್ಲ. ಸುಮ್ಮನೆ ಒಂದು ಫ್ಯೂಸ್ಗೆ 1,000 1,500 ಯಾಕೆ ಚಾರ್ಜ್ ಮಾಡಿಸ್ಕೊಬೇಕು? ಅದಕ್ಕೆ ಇವಾಗ ನಾನೇ ಫ್ಯೂಸ್ನ ಏನಾರು ತಗೊಂಡೋಗಿ ಚೆಕ್ ಮಾಡಿ ನೋಡ್ತೀನಿ. ಏನು ಅದೃಷ್ಟ ಅಂದರೆ ಸಡನ್ನಾಗಿ ಎಲ್ಲೂ ನಿಂತ್ಕೊಳ್ಳಿಲ್ಲ, ಗೊತ್ತಾಯ್ತು ಅದೊಂದೇ. ಇರಲಿ, ಗಾಡಿ ಅಂದಮೇಲೆ ಪ್ರಾಬ್ಲಮ್ ಬಂದೇ ಬರುತ್ತೆ. ನಮ್ಮ ಗಾಡಿನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಇದುವರೆಗೂ ನಾನು ನೋಡ್ದಂಗೆ, ಬರೀ fuse problem, fuse fuse fuse. ಇಲ್ಲಿ ಫ್ರಂಟಲ್ಲಿ ಒಂದು ಬಾಕ್ಸ್ ಐತೆ, ಇಲ್ಲಿ ರೈಟ್ ಸೈಡಲ್ಲಿ ಅಲ್ಲೊಂದು ಬಾಕ್ಸ್ ಐತೆ, ಎಲ್ಲ ಚೆಕ್ ಮಾಡಬೇಕು. ಇಲ್ಲಿ ಲೆಫ್ಟಲ್ಲಿ ಐತೆ ಆಟೋಮೊಬೈಲು, ಇಲ್ಲೇ ಎಲ್ಲರೂ ಪೆಟ್ರೋಲ್ ಬಂಕ್ ಹತ್ರ ಹಾಕ್ಬಿಟ್ಟು ಹೋಗೋಣ. ಎಲ್ಲಿ ಗುರು? ಅಣ್ಣ ಫ್ಯೂಸ್ ಕೊಡಿ, ಇದರದು ಬಡದು. ಅಣ್ಣ ಫ್ಯೂಸ್ ಕೊಡೋಣ, ಬಡದು ಇಲ್ವಾ? ಹ್ಞೂ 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 ಇಲ್ವಾ ಅಂತಲ್ಲ ಗುರು, ಇಲ್ಲೆಲ್ಲ ಐತೆ ಆಟೋಮೊಬೈಲು. ಆಟೋಮೊಬೈಲು ಅಲ್ಲಿ ಕಾರ್ನರಲ್ಲಿ.
ಕಾರ್ನರಲ್ಲಿ ಮೇನ್ ರೋಡ್ ಹೋಗೋಕ್ಕಿಂತ ಹಿಂದೆ ನಾನು ಲೆಫ್ಟ್ ರೋಡ್ ಹೋಗಲ್ವಾ, ಈ ಥರ ಸಂಜೆ ಹೋಗಲ್ವಾ, ಅಲ್ಲಿ ಸಂಜೆ ಹೋದ್ರೆ ರೈಟ್ ಸೈಡಲ್ಲಿ.
ಹಾಂ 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 ಇಲ್ಲೆಲ್ಲೂ ಇಲ್ವಾ ಮುಂದೆ? ಅಣ್ಣ ಫ್ಯೂಸ್ ಐತಾ ಈ ಥರ ಅಶೋಕ್ ಲೇಲ್ಯಾಂಡು?
ಹ್ಞೂ, ಇದೆ ಅಣ್ಣ.
ಕೊಡೋಣ, ಕೊಡಿ ಕೊಡಿ.
10 ರೂಪಾಯಿ ಒಂದು. ಎಷ್ಟು ಬೇಕು?
ಒಂದು 10, 15, 20, 25, 30 ತನಕ ಕೊಡಿ.
ಹ್ಞೂ, 10, 15 ಬೇಕಾ?
ಎಲ್ಲ ಮೂರು ಮೂರು ಕೊಟ್ಬಿಡಿ. ಹಾಂ ಹಾಂ
20 ಬೇಕಾ?
ಹ್ಞೂ 20, ಅದಕ್ಕಿಂತ ಜಾಸ್ತಿ ಇಲ್ವಾ? 30 ಇಲ್ವಾ?
30 ಐತೆ.
ಕೊಡಿ, ಅದೊಂದು 3 ಕೊಡಿ ಅಷ್ಟೇ.
ಆಮೇಲೆ 40 ಬೇಕಾ?
ಬೇಡ ಬೇಡ, 40, 25 ಕೊಡಲಿಲ್ವಾ?
25? ಇಲ್ಲ.
ಕೊಡಿ ಕೊಡಿ.
25 ಎಷ್ಟು? 300.
ಹಾಂ, ಅದೊಂದು 3. ಗಾಡಿ ಪಿಕಪ್ಪೇ ಎತ್ಕೊತಾ ಇಲ್ಲ, ಇಲ್ಲಿ ಹತ್ತಿಸೋಕ್ಕೆ ಸಾಕಾಗೋಯ್ತು. ಬಿಲ್ ಕೊಟ್ಬಿಟ್ಟು ಇವ್ರಿಗೆ ನೋಡೋಣ, ಇಲ್ಲೇನಾದ್ರೂ ನಾನು ಲೇಟಾಗಿ ಅನ್ಲೋಡ್ ಮಾಡಿದ್ರೆ ಇಲ್ಲೇ ಚೇಂಜ್ ಮಾಡಿಬಿಡ್ತೀನಿ. ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಬಿಚ್ಚೋಕ್ಕೆ, ನೋಡೋಣ.
ಸ್ನೇಹಿತರೆ, ಇವೆಲ್ಲ ಸ್ಟ್ರಗಲ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಒಂದು ಗಾಡಿ ಇಟ್ಟ ಮೇಲೆ ಎಷ್ಟೆಷ್ಟೆಲ್ಲ ಕಷ್ಟ ಬರುತ್ತೆ ಅಂತ ನಿಮಗೂ ಗೊತ್ತಾಗಬೇಕಲ್ಲ. ಎಷ್ಟೋ ಜನ ನನ್ನ ವೀಡಿಯೋ ನೋಡಿ ನಾನು ಗಾಡಿ ಹಾಕ್ತೀನಿ ಅಂತಾರೆ. ಗಾಡಿ ಹಾಕಿದ್ರೆ ಈ ಥರ ಎಲ್ಲ ಇರುತ್ತೆ ಸಿಚುವೇಶನ್. ನಮ್ಮ ಮಗಂದು ಒಂದು ಫೀಸ್ ಸುಟ್ಟೋಗೈತೆ, ನೋಡೋಣ. ಇದನ್ನು ಹಾಕ್ಬಿಟ್ಟು ನೋಡ್ತೀನಿ. ಮೀಟ್ರ್ ಇವಾಗ ತೋರಿಸ್ತೈತೆ, ಸೌಂಡು ಬತ್ತೈತೆ. ಈ ಪಿಕಪ್ಪು ಇಲ್ದಂಗೆ ಮೋಷನ್ನು ಕಡಿಮೆ ಆಗೋಗೋದು, ಮೋಷನ್ ಎತ್ಕೊಂಡಂಗೆಲ್ಲ ಆಯ್ತಾಯ್ತಲ್ಲ, ನೋಡಬೇಕು. ಅದು ಏನಾದರೂ ಸರಿ ಹೋದರೆ ಸರಿ. ಲಾಸ್ಟ್ ಟೈಮು ಫ್ಯೂಸು ಆ ಕಡೆ ಹೋಗಿತ್ತು, ಆವಾಗ ಈ ಥರ ಆಗಿತ್ತು. ಇವಾಗ ಬರೀ ಇಲ್ಲೋಗಿರೋದಷ್ಟೇ. ಈಗ ಅನ್ಲೋಡ್ ಇನ್ನೂ ಇವ್ರ ಕೈಯೇ ಹಾಕಿಲ್ಲ. ಅನ್ಲೋಡ್ ಆದಮೇಲೆ ಒಂದ್ಸತಿ ಗಾಡಿ ಓಡಿಸಿ ನೋಡಿಸ್ಬೇಕು, ಇಲ್ಲಾಂದರೆ ತಗೊಂಡೋಗಿ ಗ್ಯಾರೇಜ್ಗೆ ಬಿಡ್ತೀನಿ. ಗಾಡಿ ಇಡೋದು ದೊಡ್ಡದಲ್ಲ, ಗಾಡಿ ಏನಾದರೂ ಆದರೆ ಅದನ್ನು ರೆಡಿ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇರಬೇಕು.
ಕಾಸು 50 ರೂಪಾಯಿ ಅಂದ್ರೆ ನೀನೇ ಕೊಡ್ಬೇಕಾಯ್ತು. ನಮ್ಮ ಕುಡಿಲಿಲ್ಲ ಅಂದ್ರೆ ನೀನು ಕೊಡ್ಬೇಕು.
ಟೀ ಕುಡಿಲಿಲ್ಲ ಅಂದಿದ್ದೀರಾ?
ರೂಲ್ಸ್ ಇರೋದೇ ಹಂಗೆ.
ಟೀ ಕುಡಿಲಿಲ್ಲ ಅಂದರೆ 50 ರೂಪಾಯಿ ಕೊಡು.
ಬಾತ್ರೂಮ್
ನಿಮ್ಗೆ ಹೆಂಗೆ ಗಾಡಿ ಲೆಕ್ಕನ ಹೆಂಗಣ್ಣ?
ಇಷ್ಟೇಕ
ಪೀಸ್ ಲೆಕ್ಕ ಎಷ್ಟು ಮೂಟೆಗೆ?
10 ರೂಪಾಯಿ.
10 ರೂಪಾಯಿ. ಒಂದು ದಿನಕ್ಕೆ ಒಂದು 5,000 ದುಡಿತೀರಾ
5,000, 4,000, 6,000, 7,000 ಆರ್ಡ್ರ್ ಬಂದಂಗೆ.
ದಿನಕ್ಕೆ? ಹಾಂ ಹಾಂ ಹಾಂ.
5 ಜನ ಇದ್ದೀವಿ.
5 ಜನ, 5 ಜನದಿಂದ ಸೇರಿ 5 ಜನ.
ಇನ್ನೊಂದು 1,800 ಬರ್ತದೆ.
ಹಾಂ
ಇದು ಅದೇ ಬಾತ್ರೂಮ್ ಕೂಲಿಗೆ ಮೋಸ ಇಲ್ಲ.
ಸ್ನೇಹಿತರೆ, ಅನ್ಲೋಡ್ ಆಯಿತು. ಪೋರ್ಟರಲ್ಲೇ ಮಾಡೋಣ ಅಂದ್ಕೊಂಡೆ, ಮತ್ತೆ ಫೋನ್ ಮಾಡಿ ಇನ್ನೂ ಒಂದು ಲೋಕಲ್ ಐತೆ, ಓಲ್ವೋ ಐತಲ್ಲ ಇಲ್ಲಿ ಜಾಲಹಳ್ಳಿ ಕ್ರಾಸ್ ಪೀಣ್ಯ ಓಲ್ವೋ ಐತಲ್ಲ ಬಾ ಹೋಗಿ ಬಂತೆ ಅಂದರು. ಅದಕ್ಕೆ ನಾನು ಪೋರ್ಟರ್ ಆನ್ ಮಾಡಿಲ್ಲ, ಮತ್ತೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ಲೋಡ್ ಮಾಡ್ಸೋಕ್ಕೆ. ನೋಡಿ, ಇದು ಮೀಟ್ರ್ ಬೋರ್ಡಲ್ಲಿ ಚೆಕ್ ಇಂಜಿನ್ ಲೈಟ್ ತೋರಿಸ್ತೈತೆ. ಇವಾಗ ಮತ್ತೆ ಏನಾದರೂ ಪಿಕಪ್ ಇಲ್ಲ ಹಂಗೆ ಹಿಂಗೆ ಅಂದರೆ ಗಾಡಿನ ಬಿಡಬೇಕು ಗ್ಯಾರೇಜ್ಗೆ, ತೋರಿಸ್ಬೇಕು. ಇಲ್ಲಾಂದರೆ ನಾಳೆ ಡ್ಯೂಟಿ ಮಾಡೋಕ್ಕಾಗಲ್ಲ. ಅದೇನು ಲೋಕಲ್ ಬಾಡಿಗೆ ಅಲ್ವಾ, ಅಕಸ್ಮಾತ್ ಏನಾದ್ರು ಗಾಡಿ ಪ್ರಾಬ್ಲಮ್ ಆಯಿತು ಅಂದರೆ ಆ ಬಾಡಿಗೆ ಕಂಪ್ಲೀಟ್ ಮಾಡಿಬಿಟ್ಟು ಆಗುತ್ತೆ. ಲೋಡ್ ಮಾಡಿಕೊಂಡು ಅಲ್ಲೋಗಿ ಮತ್ತೆ ಅನ್ಲೋಡ್ ಮಾಡೋಷ್ಟು ಒಂದು 3 ಗಂಟೆ ಆಗುತ್ತೆ. ಇನ್ನೂ ಟೈಮ್ ಸಿಗುತ್ತೆ. ಶೋರೂಮಿಗೆ ಬಿಡೋಕ್ಕೋಗಲ್ಲ, ಶೋರೂಮಿಗೆ ಬಿಟ್ಟರೆ ಒಂದು ದಿವಸ ಮಾಡಿಬಿಡ್ತಾರೆ. ನಾಳೆ ಬೆಳಗ್ಗೆನೆ ಕೊಡೋದು ಗಾಡಿನ, ಏನಾದರೂ ಪ್ರಾಬ್ಲಮ್ ಅನ್ಸಿದ್ರೆ ಮಾತ್ರ. ಏ ಜಮ್ಮು ಕಾಶ್ಮೀರಿ, ಏ ಜಮ್ಮು
जम्मू कश्मीर वाले ऐसे माल पेटी कर रहे हैं।
ನೋಡಿ ರಚಿಕೆ ಎದ್ಬಿಟ್ಟು.
ಜಾಲಹಳ್ಳಿ ಕ್ರಾಸ್ ಬಿಟ್ಟು ಮುಂದೆ ಬಂದರೆ ಓಲ್ವು ಅಂತೈತೆ. ಆ ಓಲ್ ಬ್ಲಾಗಲ್ಲೆಲ್ಲ ತೋರಿಸಿದ್ದೆ ನಾನು ನಿಮಗೆ. ಇದು ಚಾಕ್ಲೇಟ್ ಬತ್ತೈತಲ್ಲ, ಅದೆಲ್ಲ ಸರಿ ಹೋಯ್ತು ಗಾಡಿ. ಇವಾಗ ಪಿಕಪ್ ಎಲ್ಲ ಚೆನ್ನಾಗೈತೆ. ನಾನು ಏನಾದರೂ ಹಿಂಗೆ ಇದ್ದರೆ ಗ್ಯಾರೇಜ್ಗೆ ಹೋಗಿ ರೆಡಿ ಮಾಡ್ಸೋಣ ಅಂದ್ಕೊಂಡೆ. ಸರಿ ಹೋಗೈತೆ, ಏನು ತೊಂದರೆ ಇಲ್ಲ ಅಂತ ಅನ್ಸೈತೆ. ಅದೇ ಮಾಮೂಲಿ ನೋಡಿ ಇಲ್ಲೈತಲ್ಲ ಇದೇ ಕಂಪ್ನಿ. ಇಲ್ಲಿ ಹೋಗಿ ಎಂಟ್ರಿ ಮಾಡಿಸ್ಕೊಂಡು ಅನ್ಲೋಡ್ ಮಾಡಿಸ್ಬೇಕು. ಫೋರ್ಕ್ ಲಿಫ್ಟಲ್ಲಿ ಪ್ಯಾಲೆಟ್ಗಳು ಹಾಕೋರಲ್ಲ, ಎಲ್ಲ ಎತ್ತೆತ್ತಿ ಬೇಗ ಅನ್ಲೋಡ್ ಮಾಡ್ತಾರೆ, ಲೇಟೇನಾಗಲ್ಲ. ಬೆಲ್ಟ್ ಹಾಕ್ಲಾ? ಅನ್ಲೋಡ್ ಆಯಿತು, ಟೈಮ್ ಆಗೋಯ್ತು 5 ಗಂಟೆ. ಮನೆಗೆ ಹೋಗ್ಬಿಡ್ತೀನಿ, ಸಾಕು ಇವತ್ತು. ನಾನು ಹುಟ್ಟು ಹೆಂಗಾಗೋಗೈತೆ ಅಂದರೆ ಯಪ್ಪಾ, ಅಲ್ಲೆಲ್ಲ ಬಾಕ್ಸ್ಗಳು ಎಲ್ಲ ಮಿಕ್ಸ್ ಆಗ್ಬಿಟ್ಟಿದ್ವಾ, ಕೈಯೆಲ್ಲ ಗಲೀಜಾಗೋಯ್ತು. ಡಿವೈಡ್ ಮಾಡಿ, ನಾನೇ ಡಿವೈಡ್ ಮಾಡಿದೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋ. ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ, ಲವ್ you.